Hoardings ಇರೋ ಕಡೆ ಜನಸಾಮಾನ್ಯರು ಓಡಾಡೋ ಮುನ್ನ ಕೊಂಚ ಜಾಗ್ರತೆಯಿಂದ ಇರಬೇಕು. ಬಹಳ ಮುಖ್ಯವಾಗಿ ಬೆಂಗಳೂರು ನಗರದಾದ್ಯಂತ ನೀವೆಲ್ಲೇ ನೋಡಿದ್ರೂ ಕೂಡ ಬೃಹದಾಕಾರದ ನಾಮಫಲಕಗಳನ್ನು ನೀವು ನೋಡಬಹುದು. ಹೋರ್ಡಿಂಗ್ಸ್ ಅಂತ ಇದನ್ನು ಕರೀತಾರೆ. ಬೆಂಗಳೂರಿನಲ್ಲಿದ್ದಾವೆ ಜೀವ ತೆಗೆಯುವ ಜಾಹೀರಾತು ಫಲಕಗಳು. ನಗರದ ಸಾಕಷ್ಟು ಜಾಹೀರಾತು ಫಲಕಗಳಿಗೆ ತುಕ್ಕು ಹಿಡಿದಿದೆ. ಬೃಹದಾಕಾರದ ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಅಥವಾ ಜಾಹೀರಾತು ಫಲಕ ಇವುಗಳನ್ನು ಅಳವಡಿಸಿರ್ತಾರೆ. ಬಟ್ ಅಲ್ಲಿ ಬಿಸಿಲು, ಮಳೆ ಈ ರೀತಿಯ ಕೆಲವೊಂದು ವಾತಾವರಣದ ವೈಪರೀತ್ಯದಿಂದ ಅಲ್ಲಿರೋದು ಕಬ್ಬಿಣ, ಹಾಗಾಗಿ ತುಕ್ಕು ಹಿಡಿದಿರುತ್ತೆ. ಹಾಗಾಗಿ ಭಾರೀ ಮಳೆ ಗಾಳಿ ಬಂತು ಅಂತ ಹೇಳಿದ್ರೆ ಏಕಾಏಕಿ ಅವು ಧರೆಗುರುಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಭಾಗದಲ್ಲಿ ಜನಸಾಮಾನ್ಯರು ಓಡಾಡೋ ಮುನ್ನ ಹೆಚ್ಚಿನ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ನೋಡಿ, ಮುಂಬೈಯಲ್ಲಿ ಒಂದು ಘಟನೆ ಆಯಿತು. ಆ ರೀತಿ ಘಟನೆ ಸಂಭವಿಸಬಾರ್ದು ಅಂಥೇಳಿ ಸಿದ್ದರಾಮಯ್ಯನವ್ರಿಗೆ ಹಾಗೆ DK ಶಿವಕುಮಾರ್ಗೆ ಹೋರಾಟಗಾರರಾಗಿರುವಂತಹ ಅಮರೇಶ್ ಪತ್ರವನ್ನು ರವಾನೆ ಮಾಡಿದ್ದಾರೆ. ತುಕ್ಕು ಹಿಡಿದಿರೋ ಹೋರ್ಡಿಂಗ್ಸ್ ಕೂಡಲೇ ತೆರವು ಮಾಡಬೇಕು ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಏರ್ಪೋರ್ಟ್ ರೋಡ್ ನೀವು ಹೋಗ್ತಾ ಇದ್ರೆ ಅಕ್ಕಪಕ್ಕ ಕಾಣೋದೇ ಇಂಥ ದೊಡ್ಡ ದೊಡ್ಡ ಜಾಹೀರಾತು ಫಲಕಗಳು. ಹೊಸೂರು ರೋಡು, ಮಾರತ್ಹಳ್ಳಿ, ವೈಟ್ಫೀಲ್ಡ್, ಆನೇಕಲ್ ಸೇರಿದಂತೆ ಬೆಂಗಳೂರಿನಾದ್ಯಂತ ಇಂಥ ದೊಡ್ಡ ದೊಡ್ಡ ಜಾಹೀರಾತು ಫಲಕಗಳನ್ನು ನೀವು ಗಮನಿಸ್ತಿರ್ತೀರಿ. ಸಹಜವಾಗಿ ಇಂಥದ್ದೇನಾದರೂ ಭಾರಿ ಗಾಳಿ ಮಳೆ ಬಂತು ಅಂತ ಹೇಳಿದ್ರೆ ಕೆಳಗೆ ಬೀಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಜನಸಾಮಾನ್ಯರು ಎಚ್ಚರಿಕೆಯಿಂದ ಇರಬೇಕು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜು ನೀಡ್ತಾರೆ. ಮಂಜು, ಅಮರೇಶ್ ಅವರು ಪತ್ರದಲ್ಲಿ ಏನೆಲ್ಲ ಪ್ರಮುಖವಾಗಿ ಉಲ್ಲೇಖ ಮಾಡಿದ್ದಾರೆ? ಅಫ್ಕೋರ್ಸ್ ಒಂದು ಒಳ್ಳೆ ವ್ಯಾಲಿಡ್ ಪಾಯಿಂಟ್ ಅನ್ನು ಅವ್ರು ರೇಸ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಬಿಸಿಲು ಗಾಳಿ ಅಂದಾಗ ತುಕ್ಕು ಹಿಡಿದಿರುತ್ತೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಜನಸಾಮಾನ್ಯರಿಗೆ ಅಪಾಯ. ಮಂಜು,
ಖಂಡಿತವಾಗೂ ದಿವ್ಯಾ, ಮಹಾರಾಷ್ಟ್ರದ ರಾಜಧಾನಿಯಾಗಿರುವಂತಹ ಮುಂಬೈನಲ್ಲಿ ಕಳೆದ 2-3 ದಿನಗಳ ಹಿಂದೆ ಏನ್ ಭಾರೀ ಮಳೆ ಸುರಿತು. ಆ ಮಳೆಗಳಿಗೆ ಬೃಹತ್ ಹೋರ್ಡಿಂಗ್ ಅಂದ್ರೆ ಮುಂಬೈನಲ್ಲೇ ಅತಿ ದೊಡ್ಡದಾದಂತಹ ಹೋರ್ಡಿಂಗ್ ಎನ್ನುವಂಥದ್ದೇನಿದೋ ಅದು ನೆಲಸಮಕ್ಕೆ ಕಾರಣ ಆಗ್ತದೆ. ನೆಲಸಮಕ್ಕೆ ಬಿದ್ದು ಅಲ್ಲಿ 14 ಜನರು ಸಾವನ್ನಪ್ಪುತ್ತಾರೆ. 60ಕ್ಕೂ ಹೆಚ್ಚು ಜನರು ಗಾಯಗಳಾಗುವಂತಹ ಕೆಲಸ ಕೂಡ ಆಗುತ್ತೆ. ಜೊತೆಗೆ ಇದು ಮಹಾ ಒಂದು ದುರ್ಘಟನೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಸಾಕ್ಷಿಯಾಗಿದೆ. ಹೀಗಾಗಿ ಈ ಒಂದು ಹೋರ್ಡಿಂಗ್ ಸಂಬಂಧಪಟ್ಟಾಗೆ ಬೆಂಗಳೂರಿನಲ್ಲೂ ಕೂಡ ಈ ರೀತಿಯಾದ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ಸದ್ಯ ಆ ಹೋರ್ಡಿಂಗ್ಗಳಿಂದ ಇರುವಂತಹ ಒಂದು ಅನಾಹುತ, ಮುಂದಾಗುವಂತಹ ಅನಾಹುತಗಳನ್ನ ತಪ್ಪಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ಅಮರೇಶ್ ಅವರು ಬಿಬಿಎಂಪಿ ಸೇರಿದಂತೆ ಸರ್ಕಾರಕ್ಕೆ ಪತ್ರವನ್ನ ಬರೆದಿರುವಂತದ್ದು. ಯಾವಾಗ ಬೇಕಾದ್ರೂ ಬೆಂಗಳೂರಿನಲ್ಲಿರುವಂತಹ ಒಂದಷ್ಟು ಹೋರ್ಡಿಂಗ್ಸ್ಗಳು ಕೆಳಕ್ಕೆ ಬೀಳುವಂತ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಸುರಿತಿರುವಂತಹ ಮಳೆ ಎನ್ನುವಂಥದ್ದು ಏನಿದೆಯೋ, 4-5 ದಿನಗಳಿಂದ ಸುರಿತಿರುವಂತಹ ಮಳೆ ಮಳೆಯ ಜೊತೆಗೆ ಬಿರುಗಾಳಿ ಸಹಿತವಾಗಿ ಬೀಸ್ತಾ ಇದೆ. ಈ ಕಾರಣದಿಂದಾಗಿ ಈ ಒಂದು ದುರ್ಘಟನೆ, ಮುಂಬೈಲಾಗಿರುವಂತಹ ದುರ್ಘಟನೆ ಸದ್ಯ ಬೆಂಗಳೂರಿನಲ್ಲಿ ಆಗ್ಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಲವು ಅನುಮತಿ ಪಡೆಯದೆ ಅನಧಿಕೃತವಾಗಿ ಅಳವಡಿಸಿರುವಂತಹ ಹೋರ್ಡಿಂಗ್ಗಳು ಇದಾವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿಯನ್ನ ನೀಡಿರುವಂತದ್ದು. ಕೆಲವೊಂದಕ್ಕೆ ಚೂರು ಪಾರು ಅನುಮತಿ ಪಡೆದೆ ನೂರಾರು ಮೀಟರ್ ಎತ್ತರದ ಒಂದು ಉದ್ದಳತೆ ಉದ್ದದ ರೂಪದಲ್ಲಿ ಸದ್ಯ ಹೋರ್ಡಿಂಗ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಬೆಂಗಳೂರಿನಲ್ಲಿರುವಂತಹ ಅನಧಿಕೃತ ಹಾಗೂ ತುಕ್ಕು ಹಿಡಿದಿರುವಂತಹ ಹೋರ್ಡಿಂಗ್ಗಳನ್ನ ತೆರವುಗೊಳಿಸಬೇಕು. ತೆರವುಗೊಳಿಸದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಾಗುವಂತಹ ಅನಾಹುತಕ್ಕೆ ಸರ್ಕಾರ ನೇರವಾಗಿ ಹೊಣೆಯಾಗುತ್ತೆ ಹಾಗೂ ಬಿಬಿಎಂಪಿಯ ಭ್ರಷ್ಟ ಅಧಿಕಾರಿಗಳು ನೇರವಾಗಿ ಹೊಣೆ ಆಗ್ತಾರೆ. ಈ ಕೂಡ್ಲೆ ಈ ತೆರವು ಮಾಡ್ಬೇಕಾಗಿರುವಂತಹ ಹೋರ್ಡಿಂಗ್ಗಳನ್ನ ಕೂಡ್ಲೆ ಮಾಡ್ಬೇಕಾಗತ್ತೆ. ಅಮಾಯಕ ಪ್ರಾಣ ಏನ್ ಹೋಗುವಂತದ್ದು ಏನ್ ಮುಂದಿನ ದಿನಗಳಲ್ಲಿ ಆಗುವಂತದ್ದು ಏನಾದ್ರು ಆದ್ರೆ ಅವುಗಳನ್ನ ಉಳಿಸುವಂತ ಕೆಲಸ ಸದ್ಯಕ್ಕೆ ಈಗ್ಲೇ ಮಾಡಿ ಎನ್ನುವಂತ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿರುವಂತದ್ದು. ಏರ್ಪೋರ್ಟ್ ರಸ್ತೆ, ಹೊಸೂರು ರಸ್ತೆ, ಮಾರತಳ್ಳಿ, ವೈಟ್ ಫೀಲ್ಡ್, ಆನೇಕಲ್ಲು ಸೇರಿದಂತೆ ಬೆಂಗಳೂರಿನ ಸಾಕಷ್ಟು ಕಡೆಗಳಲ್ಲಿ ಸಾಕಷ್ಟು ಹೋರ್ಡಿಂಗ್ಗಳಿರುವಂತದ್ದು, ಅದರಲ್ಲೂ ತುಕ್ಕು ಹಿಡಿದಿರುವಂತಹ ಹೋರ್ಡಿಂಗ್ಗಳು ಇದಾವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಈ ಕಾರ್ಯಕರ್ತರು ಮನವಿ ಮಾಡಿರುವಂತದ್ದು. ಜೊತೆಗೆ ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯತನವನ್ನ ಇದರಲ್ಲಿ ತೋರಿಸೋದು ಬೇಡ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದು ರೀತಿಯಾದಂತಹ ಆಕ್ರೋಶದ ಮಾತುಗಳಲ್ಲೂ ಕೂಡ ಈ ಒಂದು ಲೆಟರ್ ನಲ್ಲಿ ಉಲ್ಲೇಖ ಮಾಡಿರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.